ಹಾಯ್ ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್. ನಾನು ನಿಮ್ಮ ರಕ್ಷು ಗೌಡ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇವತ್ತು ಇನ್ನೂ 5:30ನೂ ಆಗಿಲ್ಲ ಟೈಮು. ಸೊ ಇವತ್ತು ಬೇಗ ಬೇಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗ್ ಇವತ್ತು 8:15ಇಂದ 9:15 ಒಳಗಡೆ ಹಾಲು ಉಕ್ಕಿಸ್ಬೇಕಂತೆ. ಸೊ ಟೈಮ್ ಆಗುತ್ತೆ ಅಲ್ವಾ, ಅಲ್ಲೆಲ್ಲ ಸ್ವಲ್ಪ ಡೆಕೋರೇಷನ್ಸ್ ಇರುತ್ತೆ ಅಂತ ಹೇಳಿ ಇವತ್ತು ಬೇಗ ಎದ್ದಿದ್ದೀವಿ. ಅಲ್ಲೂ ಸ್ವಲ್ಪ ಬೇಗ ಒಂದು 6:30ಗೆಲ್ಲ ಹೋಗಬೇಕು. ಸೊ ಅದಕ್ಕೆ ಇವತ್ತು ಬೇಗ ಎದ್ದಿದ್ದೀನಿ. ಸೊ ಫ್ರೆಶ್ ಅಪ್ ಆಗಿ ಬರ್ತೀನಿ.
ನಾನು ಮಮ್ಮಿನೂ ಅಷ್ಟೇ ಬೇಗ ಬೇಗ ರೆಡಿಯಾಗಿ ಹೋದಾಗಲೇ ಒಂದು 7 ಓ ಕ್ಲಾಕ್ ಏನೋ ಆಗಿತ್ತು. ಮಮ್ಮಿ ಬೇರೆ ಏನು ಕೆಲಸ ಮಾಡೋ ಹಾಗಿರಲಿಲ್ಲ, ಮೀನ್ಸ್ ಪೂಜೆ ಮಾಡೋ ಹಾಗಿರಲಿಲ್ಲ. ಎಲ್ಲ ಕೆಲಸನೂ ನಾನೇ ಮಾಡಬೇಕಿತ್ತು ಅಂತ ಹೇಳಿ ಸ್ವಲ್ಪ ಬೇಗನೆ ಹೊರಟ್ವಿ. 8:15ರಿಂದ 9:15 ಒಳಗಡೆ ಅದು ಹಾಲು ಉಕ್ಕಿಸ್ಬೇಕಿತ್ತಂತೆ ಅಂತ ಹೇಳಿ ಬೇಗ ಹೊರಟ್ವಿ. ಇನ್ನು ಹೋಗಿದ ತಕ್ಷಣ ನಮ್ಮ ರಾಯರ ಫೋಟೋನ ತಂದಿಟ್ಟಿದ್ವಿ ನಾನು ನಮ್ಮಣ್ಣ ಅವತ್ತೇ ಮನೆಯೆಲ್ಲ ಕ್ಲೀನ್ ಮಾಡಿ. ಸೊ ಇವತ್ತು ನಮ್ಮ ರಾಯರ ಫೋಟೋನ ಓಪನ್ ಮಾಡಬೇಕು. ಇದು ಒಂಥರ ಲೈಕ್ ಡ್ರೀಮ್ ಥರ ಇತ್ತು ನಮಗೆ. ಅಂದರೆ ನಮ್ಮ ರಾಯರ ಫೋಟೋನ ನಮ್ಮ ಮಮ್ಮಿಗೆ ಅಂದರೆ ನಮಗೆ ಅನ್ನೋದಕ್ಕಿಂತ ನಮ್ಮ ಮಮ್ಮಿಗೆ ತುಂಬ ಒಂದು 2 ಇಯರ್ಸಿಂದನೂ ಡ್ರೀಮ್ ಇತ್ತು. ಅಂದರೆ ಈ ಥರ ಫೋಟೋನ ದೊಡ್ಡದೊಂದು ಅಂತ ಫೋಟೋ ತಗೊಂಡು ಮನೆ ಮುಂದೆ ಇಡಬೇಕು. ರಾಯರು ನಮ್ಮ ಮಮ್ಮಿನ ತುಂಬ ಇಷ್ಟ. ಒಂದು 2 ಇಯರ್ಸಿಂದಲೇ ಕರೆಕ್ಟಾಗಿ ನಮ್ಮಮ್ಮ ರಾಯರನ್ನು ನಂಬೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಅಂದರೆ ಅವರಿಗೆ ಯಾವಾಗಲೂ ನಮ್ಮ ಫ್ಯಾಮಿಲಿಯವರು ಒಬ್ಬರನ್ನ ನೋಡಿ, ಸೊ ಈ ಥರ ಅಂದರೆ ರಾಯರು ಅಂದರೆ ಫುಲ್ ಪವಾಡ, ಲೈಕ್ ಅದೊಂಥರ ಏನು ಹೇಳ್ತಾರೆ ಅಂತಲೇ ಗೊತ್ತಿಲ್ಲ. ಅವರು ನಂಬೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನು, ನಮ್ಮಣ್ಣ ಆ್ಯಂಡ್ ನಮ್ಮ ಮಮ್ಮಿಯಿಂದನೇ ಆಲ್ಮೋಸ್ಟ್ ನಮ್ಮ ಇಡೀ ಫ್ಯಾಮಿಲಿನೂ ಅದನ್ನು ರಾಯರನ್ನು ನಂಬೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಈಗ ಆಲ್ಮೋಸ್ಟ್ ಎಲ್ಲರೂ ರಾಯರನ್ನು ನಂಬೋದಕ್ಕೆ ನಮ್ಮ ಮನೇಲಿ ಎಲ್ಲರೂ ಶುರು ಮಾಡಿದ್ದಾರೆ. ಅದೇನೋ ಒಂಥರ ದೇವ್ರ ಬಗ್ಗೆ ಹೇಳೋದಕ್ಕೆ ಅಂತ ನಂಗೆ ಖುಷಿಯಾಗುತ್ತೆ. ಅವ್ರು ದೇವ್ರನ್ನ ನೋಡುವಾಗಲೇ ಒಂಥರ ಬಾಡಿಯೆಲ್ಲ ಒಂಥರ ಆ ಥರ ರೋಮಾಂಚನ ಹೋಗ್ಬಿಡುತ್ತೆ, ಆ ಥರ ಫೀಲ್ ಆಗೋಗ್ಬಿಡುತ್ತೆ. ರಾಯರು ಅಂದ್ರೇ ಮೀನ್ಸ್ ಅಂದರೆ ಹ್ಯೂಮನ್ ನಾರ್ಮಲ್ಲಾಗಿ ಮನುಷ್ಯರ ಥರನೇ ಅವರೂ. ಏನು ನಾವೀಗೇನೋ ಒಂದು ಮಾತಾಡ್ತಿದ್ದೀವಿ ಅಂದರೆ, ನಾವೀಗೇನೋ ಒಂದು ಒಳ್ಳೆಯ ಕೆಲಸ ಮಾಡುವಾಗಲೂ ಕೆಟ್ಟ ಕೆಲಸ ಮಾಡುವಾಗಲೂ ರಾಯರು ನೋಡ್ತಿದ್ದಾರೆ ಅನ್ನೋ ಒಂದು ಇಂಟೆನ್ಷನ್ಸ್ ಇರುತ್ತೆ. ಆಮೇಲೆ ನಮ್ಮ ಮಮ್ಮಿಯಿಂದಲೇ ನಾವು ತುಂಬ ಕಲ್ತಿದ್ದೀವಿ. ಅಂದರೆ ರಾಯರನ್ನು ಪೂಜಿಸಬೇಕು, ಆರಾಧಿಸಬೇಕು. ಎಲ್ಲ ದೇವರಿಗಿಂತನೂ ನಾವು ತುಂಬ ನಂಬೋದು ಅಂದರೆ ಫಸ್ಟ್ ಚಾಮುಂಡೇಶ್ವರಿನ ನಂಬ್ತಿದ್ವಿ. ಚಾಮುಂಡೇಶ್ವರಿನೂ ನಮ್ಗೆ ಈಗಲೂ ಇಷ್ಟನೇ. ಬಟ್ ಕಂಪೇರ್ ಟು ರಾಯರು, ರಾಯರು ಒಂಥರ ಮ್ಯಾಜಿಕ್ ಥರ ಫೀಲ್ ಆಗುತ್ತೆ ನನಗೆ ಅವ್ರನ್ನ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಸೊ ನಾವು ಅಷ್ಟೇ ರಾಯರ ಫೋಟೋನ ತರಬೇಕು ಅಂತ ಡ್ರೀಮ್ ಇತ್ತು. ಇದನ್ನು 5,000 ಕೊಟ್ಟಿರೋದು. ನಿಜವಾಗ್ಲೂ ಒಬ್ಬೊಬ್ಬರು ನಂಬಲ್ಲ, ಮೀನ್ಸ್ ಅಷ್ಟು ಗೊತ್ತಿಲ್ಲದೆ ಇರೋರು. ಬಟ್ ಇದನ್ನು ನಮಗೂ ಅಷ್ಟೇ ಗೊತ್ತಿರಲಿಲ್ಲ. ಒಂದು 2,000 ಅಥವಾ ಒಂದು 3,000 ಇರುತ್ತೆ ಅಂತ ಗೊತ್ತಿರಲಿಲ್ಲ. ಒಂದು 2,000 ಥರ ಇರುತ್ತೆ ಅಂದ್ಕೊಂಡಿದ್ವಿ. ಬಟ್ ಇದು 5,000ಗೆ ಈ ಫೋಟೋನ ತೊಗೊಂಡು ಬಂದಿದ್ದು. ಎಷ್ಟೇ ಕಾಸ್ಟ್ಲಿ ಇದ್ದರೂ ಇನ್ನೂ ಜಾಸ್ತಿ ಕಾಸ್ಟ್ಲಿ ಆಗಿದ್ರೂ ತರಬೇಕು ಅನ್ನೋ ಥರನೇ ಇದ್ದಿದ್ದು. Because ಅದು ಒಂಥರ ಇದು ಡ್ರೀಮ್ ಆಗ್ಲಿಂದನೂ ಅಂತ ಹೇಳ್ಬೋದಲ್ವ.
ಸೊ ಎಷ್ಟೇ ಕಾಸ್ಟ್ಲಿ ಆದರೂ ತರಬೇಕು ಅಂತಲೇ ಇದು ನಮ್ಮ ಮಮ್ಮಿಗೆ. ಸೊ ಅದನ್ನು ತರಬೇಕು ದಿನ, ಅದನ್ನು ಪ್ರತಿದಿನ ಎವ್ರಿ ಡೇ ಪೂಜೆ ಮಾಡಬೇಕು ಅವರಿಗೆ, ದೇವರಿಗೆ ವಾರಕ್ಕೆ 500 ರೂಪಾಯಿ ಆದರೂ ಪರವಾಗಿಲ್ಲ ಖರ್ಚು ಮಾಡಿ. ಅಂದರೆ ಫೋನಲ್ಲೇ ನೋಡಿ ನಾವು ತುಂಬ ಕಲ್ತಿದ್ದೀವಿ. ಅಂದರೆ ಒಬ್ಬೊಬ್ಬರು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಾಯಿರ್ತಾರೆ, ಅವರಿಗೆ ಹೂವು ಬೀಳೋದು ಅದನ್ನೆಲ್ಲ ನೋಡಿದಾಗ ನಮಗೂ ಫೀಲ್ ಆಗುತ್ತೆ. ಅಂದರೆ ನಮಗೂ ಈ ಥರ, ನಾವು ಈ ಥರ ಪೂಜೆ ಮಾಡಬೇಕು, ನಾವು ದೇವ್ರನ್ನ ಈ ಥರ ಆರಾಧಿಸಬೇಕು, ನಮಗೂ ಈ ಥರ ಹೂವು ಬೀಳಬೇಕು, ನಮಗೂ ಆ ದೇವರು ಈ ಥರ ಪ್ರಸಾದನ ಕೊಡಬೇಕು, ವರ ಕೊಡಬೇಕು ಅನ್ನೋ ಥರ ಖುಷಿ ಒಂಥರ. ದೇವರು ಅಂದರೆ like is the best part of my life, not my life, for our family ಅಂತಲೇ ಹೇಳ್ಬೋದು. ಅಷ್ಟು ಹೆಮ್ಮೆ ಆಗುತ್ತೆ ಆ ದೇವ್ರನ್ನ ನಾವು ಇಷ್ಟಪಡ್ತಿದ್ದೀವಿ ಅಂತ ಅಂತ ಹೇಳೋದಕ್ಕೆ. ನಮ್ಗೆ ತುಂಬ ನಂಬ್ತೀವಿ, ನಮ್ಮ ಮಮ್ಮಿಯಿಂದಲೇ ನಾವು ತುಂಬ ನಂಬೋದು ರಾಯರನ್ನು. ಸೊ ಇಷ್ಟೇ ಅದನ್ನು. ಸೊ ಅದಕ್ಕೆ ರಾಯರ ಫೋಟೋಗೆ ಅಂತಲೇ ಹೇಳಿ ದುಡ್ಡನ್ನು ಒಂದು ಎಷ್ಟು ತುಳಸಿ ಆವತ್ತೇ ತಂದಿಟ್ಟಿದ್ವಿ. ಬಟ್ ಆವತ್ತು ಏನೋ ಪ್ರಾಬ್ಲಮ್ ಆಯಿತು ಅಂತ ಹೇಳಿ ಅವತ್ತು ಹಾಳಾಗೋಗಿತ್ತು ತುಳಸಿ. ಅವತ್ತು ನಾವು ಹಾಲು ಉಕ್ಸೋಕ್ಕಾಗಿರಲಿಲ್ಲ. ಲೈಕ್ ನಾವು ಒಂದು ವೀಕಿಂದನೂ ಟ್ರೈ ಮಾಡ್ತಾಯಿದ್ವಿ ಹಾಲು ಉಕ್ಕಿಸ್ಬೇಕು ಅಂತ. ಯಾವತ್ತು ಭಾನುವಾರದಿಂದ ಇಟ್ಕೊಂಡು ನೆಕ್ಸ್ಟ್ ಭಾನುವಾರದವರೆಗೂ ನಾವು ವೆಯ್ಟ್ ಮಾಡಿದ್ದೀವಿ. ನೆಕ್ಸ್ಟ್ ಭಾನುವಾರ ಅಲ್ಲ, ಭಾನುವಾರ ಉಕ್ಕಿಸ್ಬೇಕು ಅಂತ ಇದ್ದಿದ್ದು, ಆದರೆ ನೆಕ್ಸ್ಟ್ ಗುರುವಾರದವರೆಗೂ ನಾವು 1.5 ವೀಕ್ ಅಂದರೆ ಒಂದು 10 to 11 days ನಾವು ವೆಯ್ಟ್ ಮಾಡಿದ್ದೀವಿ. ಆವತ್ತಿಂದ ಹಾಲು ಉಕ್ಸೋಕ್ಕಾಗಿರಲಿಲ್ಲ. ಸೊ ಆವತ್ತು ಗುರುವಾರ ದಿನ ನಮಗೆ ಹಾಲು ಉಕ್ಸೋದಕ್ಕೆ ಅಂತ ನಾವು ಶಾಸ್ತ್ರಗಳನ್ನ ಕೇಳಿದಾಗ ಗುರುವಾರ ಉಕ್ಕಿಸಿ ಅಂತ ಹೇಳಿದರು. ಆವತ್ತು ಒಂಥರ ನಮ್ಮ ರಾಯರನ್ನ ಇಟ್ಟು ಪೂಜೆ ಮಾಡಬೇಕು ಅಂತ ಖುಷಿಯಾಯಿತು. ಅದಕ್ಕೆ ಗುರುವಾರ ದಿನ ಬಿದ್ದಿದೆ ಅಂತ ಹೇಳಿ ಇನ್ನೂ ಜಾಸ್ತಿಯೇ ಖುಷಿಯಾಯಿತು. ಸೊ ಒಂದು 5 ಥರದ ಹೂವನ್ನ ತಂದು ರಾಯರಿಗೆ ಪೂಜೆ ಮಾಡಿ, ಅದರಲ್ಲೂ ನಾನೇ ಮಾಡ್ತಿದ್ದೆ ಅಲ್ವ, ನನಗೊಂಥರ ಖುಷಿ ಆಯ್ತಿತ್ತು. ಆ್ಯಂಡ್ ಹಾಗೆ ಲಕ್ಷ್ಮಿ ಫೋಟೋನೂ ಅಷ್ಟೇ ನಮಗೆ, ಅಂದರೆ ನಮ್ಮ ಮುಯ್ಯಿ ಹಾಕಿದ್ರು, ನಮ್ಮ ಮನೆ ಗುರುಪ್ರವೇಶದಲ್ಲಿ ಯಾರೋ ಮುಯ್ಯಿ ಹಾಕಿದ್ರು. ಸೊ ಅದು ಮತ್ತು ಗಣೇಶ ಎರಡೂ ಮನೆಗೆ ತಂದು ನಮ್ಮ ರಾಯರ ಫೋಟೋನ ತಂದು ಲಕ್ಷ್ಮಿ ಗಣೇಶ ಎಲ್ಲನೂ ಆರಾಧಿಸಿ, ಆ್ಯಂಡ್ ಹಾಗೆ ಅದು ತಾಮ್ರದ್ದು ತಟ್ಟೆ, ಸ್ಪೂನು, ಅದಾದಮೇಲೆ ಒಂದು ಲೋಟ ಬರುತ್ತಲ್ಲ ಅದು, ಮತ್ತು 2 ದೀಪಾಲೆ ಕಂಬ, ಇದಿಷ್ಟಕ್ಕೆ ಸೇರಿಸಿ ಎಷ್ಟು 5300 ಏನೋ ಆಯಿತು. ಅಷ್ಟನ್ನು ಕೊಟ್ಟು ನಮ್ಮಮ್ಮ ಅಂದರೆ ಏನಾದರೂ ಇವಾಗ ದೀಪಾಲೆ ಕಂಬ ಬೇಕು ಅಂತ ಹೇಳಿದ್ರೆ ಬೇರೆಯವ್ರ ಹತ್ರ ಹೋಗಿ ಕೇಳೋದಕ್ಕಿಂತ ಮೀನ್ಸ್ ನಮಗೆ ಅಂತಲೇ ಒಂದು ಹೋಗ್ತಾ ಹೋಗ್ತಾ ಸ್ವಲ್ಪ ನಾವು ನಮಗೆ ನಾವೇನೇನು ಬೇಕೋ ಐಟಮ್ಸು ಅದನ್ನೆಲ್ಲ ನಾವೇ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನೆಲ್ಲ ಸ್ವಲ್ಪ ಅವ್ರನ್ನ ಕೊಡಿ ಇವ್ರನ್ನ ಕೊಡಿ ಅನ್ನೋ ಥರ ನಮ್ಮ ದೊಡ್ಡಮ್ಮ ಅವ್ರನ್ನ ಕೇಳೋದಕ್ಕಿಂತ ನಾವೇ ಎಲ್ಲ ಪರ್ಚೇಸ್ ಮಾಡಬೇಕು ಒಂದೊಂದಾಗಿ ಅಂತ ಹೇಳಿ ತೊಗೊತಾ ಇದ್ವಿ. ಅದಕ್ಕೆ ಅಷ್ಟೇ 5300 ಆಯಿತು ಅಷ್ಟು ಐಟಮ್ಸಿಂದಲೇ. ಸೊ ಅದನ್ನೆಲ್ಲ ತೊಗೊಂಡು ಬಂದು ಅದನ್ನೆಲ್ಲ ನಾನು ಬೆಳಗ್ಗೆ ನೀಟಾಗಿ ದೇವ್ರಿಗೆ ಎಲ್ಲ ನೀಟಾಗಿ ಪೂಜೆ ಮಾಡ್ತಾಯಿದ್ದೆ. ಅದೊಂಥರ ಇನ್ನು ಮುಂದೆ ಹೆಂಗೆ ಅಂದರೆ ಈ ಮನೆಗೆ ಹೊಸ ಮನೆಗೆ ಬಂದಿದ್ದೀವಿ ಅಂತಂದರೆ ರಾಯರನ್ನು ಮುಂಚೆ ಎಷ್ಟು ನಂಬ್ತಿದ್ವೋ ಅದಕ್ಕಿಂತ ಡಬಲ್ ಆಗಬೇಕು, ಅಷ್ಟು ಅದಕ್ಕಿಂತ ತುಂಬ ಜಾಸ್ತಿ ನಾವು ದೇವ್ರನ್ನ ಆರಾಧಿಸಬೇಕು ಅಂತ ಒಂದು ಖುಷಿ ಇದೆ. ಅಷ್ಟು ಮಾಡಬೇಕು. ಆ್ಯಂಡ್ ಅದೇ ಉಪವಾಸ ಅದು ಇದು ಅಂತ ಏಕಾದಶಿ ಏನೇನೋ ಮಾಡಬೇಕು ಅಂತ ಎಲ್ಲ ಐತೆ. ಈ ಮನೆಗೆ ಬಂದಿದ್ದೀವಿ, ಅದನ್ನೆಲ್ಲ ಆದಷ್ಟು ಅಂದರೆ ಆದಷ್ಟು ನಾನು ಟ್ರೈ ಮಾಡಬೇಕು ಮಾಡೋದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ನಾನು ನಮ್ಮ ಮಮ್ಮಿ ಇಬ್ಬರು ಸೇರಿ, ಅಂದರೆ ನಮ್ಮ ಮಮ್ಮಿಗೆ ಯಾವ ಥರ ಅಂದರೆ ನಮ್ಮ ಮಮ್ಮಿಗೆ ಭಕ್ತಿ ಇದೆ ತುಂಬ ದೇವ್ರ ಮೇಲೆ ತುಂಬ. ಅಂದರೆ ನಮ್ಮ ಮಮ್ಮಿ ಯಾವ ಥರ ಅಂದರೆ ಈಗ ಮನುಷ್ಯರ ಥರ ಎಷ್ಟು ರಿಕ್ವೆಸ್ಟ್ ಮಾಡ್ತಾರೋ ಆ ಥರ ಅವರು ದೇವ್ರನ್ನ ರಿಕ್ವೆಸ್ಟ್ ಮಾಡ್ತಾರೆ, ನೀನು ನಂಗೆ ಗೊತ್ತಿಲ್ಲ, ನೀನು ನನ್ನ ಇಷ್ಟಪಡಲೇಬೇಕು ಅನ್ನೋ ಥರ ಒಂಥರ ಅದೊಂಥರ ಖುಷಿ ಆಗುತ್ತೆ ದೇವ್ರ ಹತ್ರ ನಮ್ಮ ಮಮ್ಮಿ ಮಾತಾಡೋ ರೀತಿ ಆ ಥರ. ಅಂದರೆ ನಾವಿರೋವಾಗ ಆ ಥರ ಅದು ಡ್ರಾಮಾ ಅಂತ ಅನ್ಸ್ಬೋದು ಒಬ್ಬೊಬ್ಬರಿಗೆ, ಬಟ್ ಅದು ನಿಜವಾಗ್ಲೂ ನಮ್ಮಮ್ಮ ಅಷ್ಟು ಇಷ್ಟಪಡ್ತಾರೆ ದೇವ್ರನ್ನ. ಸೊ ಅದೊಂಥರ. ನಾವು ಅಷ್ಟೇ ಹಾಲೇನು ಉಕ್ಸೋ ಹಾಗಿರಲಿಲ್ಲ. ಈಗ ರೀಸೆಂಟಾಗಿ ನಮ್ಮ ಅಜ್ಜಿ ತೀರೋಗಿದ್ರು ಅಂತ ಹೇಳಿ ಒಂದು ವರ್ಷ ಹಾಲು ಉಕ್ಕಿಸ್ಬಾರ್ದು, ಅಂದರೆ ನಾವು ಆಮೇಲೆ ಕಾಯಿ ಏನು ಒಡಿಬಾರ್ದು, ಅಂದರೆ ದೇವ್ರ ಹತ್ರ ಇಟ್ಟು ಕಾಯಿನ ಒಡಿಬಾರ್ದು, ಮತ್ತು ಬಾಳೆಹಣ್ಣು ಇದನ್ನು ಮುರಿಬಾರ್ದು ಅಂತ ಎಲ್ಲ ಹೇಳಿದರು. ಸೊ ಅದು ಯಾವುದನ್ನು ನಾವು ಒಂದು ವರ್ಷ ಮಾಡೋ ಹಾಗಿರಲಿಲ್ಲ. ಸೊ ನಮ್ಮ ದೊಡ್ಡಮ್ಮ ಅವ್ರ ಹತ್ರನೇ ನಾವೇ ಪೂಜೆ ಎಲ್ಲ ಮಾಡಿಸ್ತಾ ಇದ್ವಿ. ನಾನೇ ಎಲ್ಲ ರೆಡಿ ಮಾಡಿದೆ, ನಾನೇ ಪ್ರತಿಯೊಂದನ್ನು ರೆಡಿ ಮಾಡಿಕೊಟ್ಟೆ. ಬಟ್ ಹಾಲು ಉಕ್ಸುವಾಗ ನಮ್ಮ ದೊಡ್ಡಮ್ಮ ಅವರು ಪೂಜೆ ಮಾಡಿ ಅವರು ಹಾಲು ಉಕ್ಸಿದ್ರು. ಆ್ಯಂಡ್ ಹಾಗೆ ನಾನು ಅಷ್ಟೇ ಹೊಸ್ಲಿಗೇನು ರಂಗೋಲಿ ಬಿಟ್ಟೇನು ರೆಡಿ ಮಾಡಿರಲಿಲ್ಲ. ಅವ್ರು ಬಂದಮೇಲೆ, ನಮ್ಮ ದೊಡ್ಡಮ್ಮ ಅವ್ರು ಬಂದಮೇಲೆ ನೆನೆಸ್ಕೊಂಡು ಮತ್ತೆ ಅದನ್ನೆಲ್ಲ ನೀಟಾಗಿ ಹೊಸ್ಲಿಗೆ ಹೂವು ಎಲ್ಲ ಇಟ್ಟು ರಂಗೋಲಿ ಎಲ್ಲ ಇಟ್ಟು ನಾನೇ ಎಲ್ಲ ರೆಡಿ ಮಾಡಿ ಕೊಟ್ಟೆ. ನಮ್ಮ ಮಮ್ಮಿನೂ ಮಾಡೋ ಹಾಗಿರಲಿಲ್ಲ ಅದೇನು, ನಮ್ಮಮ್ಮ ಜಸ್ಟ್ ಮೇಲ್ಮೇಲೆ ಮನೆ ಒರೆಸೋದು ಆ ಥರದ್ದು ಹಾಗೆ ಮಾಡಿಕೊಂಡ್ರು. ಇನ್ನೆಲ್ಲ ಪ್ರತಿಯೊಂದನ್ನು ನಾನೇ ಮಾಡಿ ಕೊಟ್ಟೆ ನಮ್ಮ ಮಮ್ಮಿಗೆ.
ಅಲ್ಲ, ಹಿಂಗೆ ಎಲ್ಲರೂ ಮಾತಾಡ್ತಾರಾಗೆಲ್ಲ ಹಿಂಗೆ ವಿಡಿಯೋ ಮಾಡ್ತಾರೆ.
ಅದಕ್ಕೆ ಏನ್ ಮಾಡ್ತಿದ್ದೆ ಅನ್ನು?
ನನ್ನನ್ನು ಮಾತ್ರ ಮಾಡಲ್ಲ ನಾನು.
ಹಂಗೆ ರಿಪೀಟ್ ಅಲ್ಲಿ ಕಷ್ಟ ಜಾಸ್ತಿ.
ಯಾರೇ?
ನೀನೇ ಮಾಡಿದ್ದು.
ನಾನು.
ತಗೊಂಡೋಗಿ.
ನಾನೇ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದೆ ಅಲ್ವಾ. ಸೊ ಹಾಗೆ ನಮ್ಮ ದೊಡ್ಡಮ್ಮ ಬಂದ ತಕ್ಷಣ ಅವರೂ ಅಷ್ಟೇ ಪೂಜೆ ಎಲ್ಲ ಮಾಡಬೇಕು ಅಂತ ಹೇಳಿ ಒಲೆಗೆ ಹಾಲೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿ ಹೊಸ್ಲು ಪೂಜೆ ಎಲ್ಲ ಮಾಡ್ತಾಯಿದ್ರು. ಹೊಸ್ಲು ಪೂಜೆ ಎಲ್ಲ ನೀಟಾಗಿ ಮಾಡಿ ನಾನು ನೋಡಿ ಹೊಸ್ಲಿಗೆ ರಂಗೋಲಿ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟು ಅದನ್ನೆಲ್ಲ ಅಲಂಕಾರ ಮಾಡಿದ್ದೀನಿ ಅಲ್ವಾ, ಖುಷಿಯಾಗುತ್ತೆ ನನಗೆ. ನಾನೇ ಫುಲ್ ಅಂದರೆ ಎಲ್ಲ ಡೆಕೋರೇಷನ್ ಮಾಡಿ, ಅಂದರೆ ಡೆಕೋರೇಷನ್ ಅಲ್ಲ, ಲೈಕ್ ಈ ಥರ ಏನಾದರೂ ಒಂದು ಪೂಜೆ ಅಂದರೆ ಕಂಪ್ಲೀಟ್ ನನ್ನದೇ ಒಂದು ನಾನೇ ಎಲ್ಲ ಮಾಡಿದರೆ ಅದೊಂಥರ ಖುಷಿ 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 ಆಗುತ್ತೆ ಪೂಜೆ ವಿಷಯದಲ್ಲಿ. ಸೊ ಹಾಗೆ ನಮ್ಮ ದೊಡ್ಡಮ್ಮನೂ ಅಷ್ಟೇ ಸೂರ್ಯನಿಗೆ ಪೂಜೆ ಮಾಡಿ ಬೆಳಿಗ್ಗೆ ಟೈಮ್ ಅವರು ಅಷ್ಟೇ ಪೂಜೆನ ಮಾಡ್ತಾಯಿದ್ರು.
ಆ್ಯಂಡ್ ನಾನು ಇವಾಗ ಎಷ್ಟೆಲ್ಲ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಲ್ವಾ, ಈ ವಾಯ್ಸ್ ಓವರ್ ಕೊಡೋದಕ್ಕೆಲ್ಲ ರೀಸನ್ಸೇ ನಮ್ಮ ಮಮ್ಮಿ. ನಮ್ಮ ಮಮ್ಮಿ ಏನು ಮಾಡ್ಬಿಟ್ಟಿದ್ದಾರೆ ಅಂದರೆ ನಾವು ಯಾವಾಗಲೂ ಪೂಜೆ ಮಾಡುವಾಗೆಲ್ಲ ಏನು ಮಾಡ್ತೀವಿ ಅಂದರೆ ರಾಘವೇಂದ್ರ ಸ್ವಾಮಿದು ಸಾಂಗ್ನ ಹಾಕ್ಕೊಂಡು ಪೂಜೆ ಮಾಡಿ ಅಭ್ಯಾಸ ನಮಗಾಗ್ಲಿಂದ. ಸೊ ನಮ್ಮ ಮಮ್ಮಿ ಏನು ಮಾಡ್ಬಿಟ್ಟಿದ್ದಾರೆ, ಸಾಂಗ್ನ ಹಾಕಿದ್ದಾರೆ. ನನಗೂ ಅಷ್ಟು ಅದನ್ನು ಅಬ್ಸರ್ವ್ ಮಾಡಿಲ್ಲ, ನಾನು ಅಷ್ಟೇ. ಅಂದರೆ ಅಭ್ಯಾಸ ಅಲ್ವಾ, ಆಗ್ಲಿಂದ ಆನ್ ಮಾಡಿಕೊಂಡು ನಾವು ಆ ಥರ ಮಾಡಿಕೊಂಡು ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೀನಿ ಮಾತಾಡಿಕೊಂಡು. ಅದನ್ನೆಲ್ಲ ನಮ್ಮ ಮಮ್ಮಿ ಕಾಪಿರೈಟ್ ಬರುತ್ತೆ ಇವಾಗ, ಅದನ್ನು ಹಾಕೋ ಹಾಗೂ ಇಲ್ಲ ಬಿಡೋ ಹಾಗೂ ಇಲ್ಲ. ಅದಕ್ಕೆಲ್ಲ ನಾರ್ಮಲಾಗಿ ವಾಯ್ಸ್ ಓವರ್ ಕೊಟ್ಟಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು. ಇವಾಗ ಸಪ್ರೇಟಾಗಿ ಇಲ್ಲಿ ಬೇರೆ ವಾಯ್ಸ್ ಓವರ್ ಕೊಡಬೇಕು, ಅಲ್ಲಲ್ಲೇ ಮಾತಾಡ್ಕೊಂಡಿರೋದನ್ನು ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ವೀಡಿಯೋ. ಸೊ ನಮ್ಮ ಮಮ್ಮಿ ಸವಾಸ ಮಾಡಿ ನಮ್ಮ ಮಮ್ಮಿಯಿಂದ ನಾನು ಅಷ್ಟೇ ಎಲ್ಲದಕ್ಕೂ ವಾಯ್ಸ್ ಓವರ್ ಕೊಡೋಕ್ಕಾಗಿಲ್ಲ ನೀಟಾಗಿ. ಆ್ಯಂಡ್ ಹಾಗೆ ಎಲ್ಲರೂ ಅಷ್ಟೇ ಪೂಜೆ ಎಲ್ಲ ಮಾಡಿದ್ಮೇಲೆ ನಾವು ಅಷ್ಟೇ ಆರತಿ ಎಲ್ಲ ತೊಗೊಂಡ್ವಿ ನೀಟಾಗಿ. ಹಾಲು ಉಕ್ತು ನಮಗೂ ಅಷ್ಟೇ ತುಂಬ ಖುಷಿ ಆಯಿತು. ಮನೇಲಿ ಈ ಥರ ಹಾಲು ಪದೇ ಪದೇ ಉಕ್ತಾ ಇದ್ದರೆ ಒಳ್ಳೆಯದು ಅಂತ ಹೇಳ್ತಾರೆ ಪಾಸಿಟಿವ್ ಆಗಿ. ಇವಾಗ ನಾನು ಏನು ಹೇಳ್ತಿದ್ದೆ ಅಂದರೆ, ಈ ಕಡೆ ಹಿಂಗೆ ಮಿಸ್ಸಾಗಿ ನಾನು ಏನಾದ್ರು ಹಾಲು ಚೆಲ್ಬಿಟ್ರೆ ಆಗಲೂ ಅಷ್ಟೇ ಈ ಥರ, ಓ ಮಮ್ಮಿ ಮನೇಲಿ ಹಾಲು ಉಕ್ಕಬೇಕು ಸುಮ್ಮನೆ ಇರಿ ಒಳ್ಳೇದಂತೆ ಅನ್ನೋ ಥರ ಎಲ್ಲ ರೀಸನ್ಸ್ ಹೇಳ್ತಿದ್ದೆ. ಬಟ್ ನಿಜವಾಗ್ಲೂ ಮನೇಲಿ ಈ ಥರ ಹಾಲು ಉಕ್ಕಿದ್ರೆ ಒಳ್ಳೇದಂತೆ. ಆ್ಯಂಡ್ ಏನಂತ ಹೇಳಿದ್ರೆ, ನಮಗೆ ನಾನು ಕೇಳ್ಕೊಂಡಿದ್ದು ಆ ಟೈಮಲ್ಲಿ ತುಂಬ ಮನುಷ್ಯನಿಗೆ ದುಡ್ಡಿಗಿಂತ ತುಂಬ ಇಂಪಾರ್ಟೆಂಟ್ ಅಂದರೆ ಸುಖ, ಶಾಂತಿ, ನೆಮ್ಮದಿ, ಆಯಸ್ಸು, ಆರೋಗ್ಯ. ನಾವು ಅಂದ್ಕೋತೀವಿ ಆರೋಗ್ಯ ನಿಜವಾಗ್ಲೂ ತುಂಬ ಎಷ್ಟು ಇಂಪಾರ್ಟೆಂಟ್ ಅಂದರೆ, ನೆಮ್ಮದಿನೂ ಅಷ್ಟೇ. ಮನುಷ್ಯನಿಗೆ ದುಡ್ಡಿಗಿಂತ ತುಂಬ ಇಂಪಾರ್ಟೆಂಟ್ ಅಂದರೆ ಮನಸ್ಸಿಗೆ ನೆಮ್ಮದಿ. ದುಡ್ಡು ಬೇಕಾದರೆ ಒಂದಿನ ಊಟ ಇಲ್ಲದೆ ಬೇಕಾದ್ರೆ ಮಲ್ಕೋಬೋದು, ಬಟ್ ಮನಸ್ಸಿಗೆ ನೆಮ್ಮದಿ ತುಂಬ ಇಂಪಾರ್ಟೆಂಟ್. ಹಾಗೆ ದೊಡ್ಡಮ್ಮನೂ ಅಷ್ಟೇ ಮನೆಗೆ ಹೋಗಬೇಕು ಅಂತ ಹೇಳ್ತಿದ್ರು. ಅವರಿಗೂ ಅಷ್ಟೇ ಪಾಪ ತುಂಬ ಬ್ಯುಸಿ ಇದ್ರೂ ಬಂದು ನಮಗೋಸ್ಕರ ಹಾಲನ್ನ ಉಕ್ಕಿಸ್ಕೊಟ್ರು ಅವರು. ಅಂದರೆ ಆ್ಯಂಡ್ ಮಧ್ಯೆ ಮಧ್ಯೆ ಈ ಥರ ಬ್ಲಿಂಕ್ ಆಗ್ತಿದೆ ಅಲ್ವಾ, ಅದೆಲ್ಲ ಲೈಟ್ ಪ್ರಾಬ್ಲಮ್ಸ್. ಅಂದರೆ ನಾನು ಅನ್ಕೋತಿದ್ದೆ, ಫಸ್ಟ್ ಅಂದ್ಕೊಂಡೆ ನನ್ನ ಫೋನೇ ಕೆಟ್ಟೋಗಿದೆ ಅಂತ. ಇಲ್ಲ, ಅಂದರೆ ಮಧ್ಯೆ ಮಧ್ಯೆ ಲೈಟ್ ಅದು ಬ್ಲಿಂಕ್ ಆಗ್ತಿದೆ, ನಮಗಷ್ಟು ಅಬ್ಸರ್ವ್ ಮಾಡಿಲ್ಲ ನಾನು ಅಷ್ಟೇ, ಆಗ ನನಗಷ್ಟು ಗೊತ್ತಾಗಿಲ್ಲ. ಅವರಿಗೂ ಅಷ್ಟೇ ಅರಿಶಿನ ಕುಂಕುಮ ಮತ್ತು ಅದನ್ನೆಲ್ಲ ಕೊಟ್ಟು ನಾನು ಅಷ್ಟೇ ನಮ್ಮ ಫ್ರೆಂಡ್ಸ್ ಬಂದಿದ್ದರು, ನಮ್ಮ ಫ್ರೆಂಡ್ಸ್ನೂ ಕರೆದಿದ್ದೆ, ಅವರಿಗೂ ಅಷ್ಟೇ ಅರಿಶಿನ ಕುಂಕುಮ ಎಲ್ಲ ಕೊಟ್ಟೆ.
ಫುಲ್ ಸಂಪ್ರದಾಯ ಕಾಣ್ತಿರೋದು. ನಿನ್ನ ಕಣ್ಮುಚ್ಚಿ ಅದೇನು ಬೇಡ.
ಈಗ ಯಾವ ವಿಡಿಯೋ?
ಆ್ಯಂಡ್ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಾನು ನಮ್ಮ ರಾಯರನ್ನು ಹೇಗೆ ಅಲಂಕಾರ ಮಾಡಿದ್ದೀನಿ ಅಂತ ಪ್ಲೀಸ್ ಕಮೆಂಟ್ ಮಾಡಿ. Thank you for watching.